ರಾಜಕೀಯ ವಿಶೇಷ ಏನು ರಾಜಕೀಯ ವಿಶೇಷ ಏನಿಲ್ಲ ಎಮ್ ಎಲ್ ಎ ಆಗಿದೀರಿ ಎಮ್ ಎಲ್ ಎ

ಅದೇನಿಲ್ಲ ಸರ್ ನನಗೆ ಅನ್ನ ಕೊಟ್ಟಿರೋದು ರಾಜಕೀಯ ಭವಿಷ್ಯ ಕೊಟ್ಟಿರೋರು ಮುಳಬಾಗ ನಾಯಕರು ಮತ್ತು ಮುಳುಮ್ರು ನನ್ನ ಪ್ರಜೆಗಳು ಸೊ ಅವ್ರ ತೀರ್ಮಾನವೇ ಅಂತಿಮ ತೀರ್ಮಾನ ಸೊ ಹಂಗಂದ್ಬಿಟ್ಟು ಎಂ ಪಿ ಆದರೆ ಏನು ಮುಳುಬಾಗ್ ಬಿಟ್ಟೋಗಲ್ವಲ್ಲ ಅದಲ್ವಾ ಹಂಗಂತ ನಾನೇನು ಹೇಳಿಲ್ವಲ್ಲ ಹೈಕಮಾಂಡಿಂದ ಬುಲಾವ್ ಬಂದಿದೆ ಡೆಲ್ಲಿ ಬಿ ಜೆ ಪಿ ಹೈಕಮಾಂಡಿಂದ ಬುಲಾವ್ ಬಂದಿದೆ ಸೊ ಪೂರ್ಣ ಸಂದರ್ಶನ ಆಗಿದೆ ಹದಿನಾರು ತಾರೀಕು ಒಂದ್ಸರಿ ಬಂದು ಹೋಗಿ ಕೂಡ ಅಂತ ಮಾತಾಡಿದ್ದಾರೆ ಹದಿನಾರು ಮೇಲೆ ಒಂದು ಬಂದು ಹೋಗಿ ಅಂತ ಮಾತಾಡಿದ್ದಾರೆ ಹೈಕಮಾಂಡ್ ತೀರ್ಮಾನ ನನ್ನ ಲೀಡ್ರ್ ತೀರ್ಮಾನ ಅಂತಿಮ ತೀರ್ಮಾನ ಹೈಕಮಾಂಡು ಲೀಡರ್ಸು ಏನು ಹೇಳ್ತಾರೋ ಅದೇ ತೀರ್ಮಾನಕ್ಕೆ ನಾವು ಮಾತ್ರ ಅಲ್ವಾ ಇವಾಗ ಫ್ಯಾಮಿಲಿ ಜೊತೆ ಫುಲ್ ಚರ್ಚೆ ಮಾಡಬೇಕು ಇನ್ನೂ ಇನ್ನೂ ಬಾಳೆ ಅಂತ ಇನ್ನೂ ಆರು ತಿಂ ಎಂಟು ತಿಂಗಳಾಗಿಲ್ಲ ಆಯಿತಲ್ವಾ ಸೊ ಅದಕ್ಕೋಸ್ಕರ ನೋಡ್ಬೇಕು ಇನ್ನೂ ಎಲ್ಲವರು ಚರ್ಚೆ ನಡೀತದೆ ಬಟ್ ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ ತುಂಬ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಸ್ಟ್ರಾಟಜಿ ವರ್ಕೌಟ್ ಮಾಡ್ತಾರೆ ತುಂಬ ಸೀರಿಯಸ್ ಆಗಿ ವರ್ಕೌಟ್ ಮಾಡ್ತಾರೆ ನೋಡೋದು ಎಲ್ಲಿ ಅವ್ರಿಗೆ ಹೋಗಿ ನಿಮ್ಗೆ ಭಾರಿ ಅಲ್ಲ ತಾಯಿ ನಂಗೆ ಒಳ್ಳೆ ಆಶೀರ್ವಾದ ಮಾಡಿ ಸ್ಟಾರ್ಟಿಂಗ್ ಬಂದಾಗ ಸೊ ಇಲ್ಲಿ ತುಂಬಾ ಆಶೀರ್ವಾದ ಮಾಡಿ ಕಳಿಸಿದಾನೆ ಅದೊಂದು ಪೂಜೆ ಇತ್ತು ಅದೊಂದು ಪೂಜೆ ಬಂದ ಅಸ್ಕೊಳ್ತಾರೆ ಗೋಪಶಕ್ತಿ ಬಸಸ್ ಕಳಿಸ್ತಾ ಇದ್ದೀರಲ್ಲ ಅದು ಒಳ್ಳೆ ಆಶ್ರ ದೇವರದು ಅಲ್ಲೆಲ್ಲ ನಿಮ್ಮ ಲೀಡರ್ಸ್ ಎಲ್ಲ ಹೇಳ್ತಾ ಇರ್ತಾರೆ ಅವ್ರಿಗೆ ರಾಜಕೀಯವಾಗಿ ಒಳ್ಳೆ ಬೆಲೆ ಹೋಗ್ಬೇಕು ಅಂತ ಅಂದರೆ ಇನ್ನು ಆಗಬೇಕು ಅಂತ ಇಲ್ಲ ಸ್ಟಾರ್ಟಿಂಗಲ್ಲಿ ನಾವು ಮತ್ತು ನಮ್ಮ ನಾಯಕರಲ್ಲಿ ಏನು ಮಾತು ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ ಅಂತಂದರೆ ಸು ಭವಿಷ್ಯ ನಾವು ರಾಜಕಾರಣದಲ್ಲಿ ಇರೋ ತನಕ ಇಲ್ಲಿ ಗುರುವಾಗಲೂ ಅಂತ ಇರೋ ತನಕ ನಾವು ಅದು ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ ಇದು ಎಲ್ಲರೂ ಏನು ಹೇಳ್ತಾರೆ ಎಮ್ ಎಲ್ ಎ ಆಗ್ಲಿಕ್ಕೆ ಬಸ್ಲಾಗ್ತಾರೆ ಎಮ್ ಎಲ್ಲ ಆದಮೇಲೆ ಇಡೀ ಕರ್ನಾಟಕದಲ್ಲಿ ಯಾರೂ ಬಸ್ಗಳು ಹಾಕಿಲ್ಲ ನನಗೆ ಗೊತ್ತಿದ್ದಾಗ ಯಾರೂ ಹಾಕಿಲ್ಲ ಪಶ್ ನನಗೆ ನಾನ್ನೂರ ತೊಂಬತ್ತೈದು ನನಗೆ ಇವತ್ತು ಕಂಪ್ಲೀಟ್ ಆಗಿದೆ ಇನ್ನೂ ಹದಿನೈದು ತಾರೀಕು ನಮ್ಮ ಪಕ್ಕ ಆರ್ನೂರು ಬಸ್ಗಳು ತೊಗೊಳ್ತೇವೆ ಏನು ಮಾತು ಕೊಟ್ಟಿವೋ ಮಾತು ನಾವು ನಡ್ಕೊಬೇಕು ನಡ್ಕೊತೀವಿ ಅಷ್ಟೇ ಅಲ್ಲ ಎಮ್ ಎಲ್ ಎ ಓಟ್ ಹಾಕ್ಸ್ಕೊಂಬಿಟ್ಟು ಮತ್ತೆ ನಾವು ಗೆದ್ದ ಮೇಲೆ ನನಗೇನು ಸಂಬಂಧ ಅಂತಂದರೆ ದೇವರು ಬೆಚ್ಚೋ ಕೆಲಸ ಅಲ್ಲ ಇಲ್ಲ ಮಕ್ಕಳು ನಾವು ಮಾತು ಕೊಟ್ಟಿದ್ದೀವಿ ಆ ಮಾತನ್ನು ನಡೆಸ್ಕೊತೀವಿ ಏನು ಇನ್ನೊಂದು ಮಾತು ಕೊಟ್ಟು ಮಾತು ನಡ್ಸ್ಕೊಂಡು ಹೋಗ್ತೀವಿ ಸರ್ಕಾರ ಇರಲಿ ಸರ್ಕಾರ ಇಲ್ಲದೆ ಕೊಟ್ಟಿರ್ತಕ್ಕಂತ ಮಾತು ನಡ್ಸ್ಕೊಂಡೋಗ್ತು ನಮ್ಮ ಧರ್ಮ ನಡ್ಸ್ಕೊಂಡು ಹೋಗುದು ತುಂಬಾ ಸಂತೋಷವಾಗಿ ಇದು ಮಾಡ್ತೇವೆ ಲಾಸ್ಟ್ ಟೈಮ್ ಇನ್ನೂರು ಗೋಸ್ ಜಾಸ್ತಿ ಆಗಿರ್ಬೇಕು ಬೇಕಾದ ಯಾಕಂದ್ರೆ ಯಾರು ಇಲ್ಲ ಈಗ ಯಾವ ಸಮಾಜ ಸೇವಕರು ಹುಡ್ಬಾಗ್ಲು ಕಾಣಿಸ್ತಾ ಇಲ್ಲ ಹೆಣ್ಮಕ್ಳು ಈಗ ಎಕ್ಸಾಂಪಲ್ ಒಂದೂರು ಒಂದು ಬಸ್ ಹೋಗೋದು ಎರಡು ಬಸ್ ಹೋಗ್ತಿದಾವೆ ಮೊದಲು ಬೇರೆಯವರು ಕಳಿಸಿದ್ರಲ್ಲ ಎಲ್ಲ ಹೆಣ್ಮಕ್ಳು ಹೋಗ್ತೀವಿ ನಮ್ಮ ಹೆಣ್ಮಕ್ಳು ಇದೆಲ್ಲ ಆಯಾ ಪಕ್ಷ ಹೆಣ್ಮಕ್ಳು ಈ ಪಕ್ಷ ಹೆಣ್ಮಕ್ಳಲ್ಲ ಟೋಟಲ್ ನಮ್ಮ ಹುಡುಬಾಗ್ಲೂ ಹೆಣ್ಮಕ್ಳು ಹೋಗಿ ಬರಲಿ ಸಂತೋಷವಾಗಿ ಹೋಗಿ ನಿಮ್ಮ ಪಕ್ಷದಿಂದ ಜೆಡಿಎಸ್ ಪಕ್ಷದಿಂದ ಎಂ ಪಿ ಕ್ರಾಂಗ್ ಕ್ಯಾಂಡಿಡೇಟ್ ನೀವೇ ಅಂತ ನಮ್ಮ ಪಕ್ಷದಿಂದ ಅಂತಲ್ಲ ಅಲಿಯನ್ಸ್ ಕ್ಯಾಂಡಿಡೇಟ್ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಿಯನ್ಸ್ ಕ್ಯಾಂಡಿಡೇಟು ಅಂತ ಹೇಳ್ತಾರೆ ಇದ್ದಾರೆ ಸರ್ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಗೆ ಅವು ಫೋಟೋ ಕ್ಯಾಂಡಿಡೇಟ್ನ ಮೂರ್ನಾಲ್ಕು ಜನ ಸರ್ಚ್ ಮಾಡಿದ್ದಾರೆ ಇನ್ನೂ ಅಂತಿಮ ಇನ್ನು ಆಪೋಸಿಟ್ ಪಾರ್ಟಿ ಏನು ಸ್ಟಾರ್ಜ್ ಅವ್ರೋಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ಸೊ ಇನ್ನೂ ಅಂತಿಮ ಇವತ್ತು ಒಂದು ಇವತ್ತು ಮೂರನೇ ಮೀಟಿಂಗ್ದು ಇನ್ನೊಂದು ಫೈನಲ್ ಮೀಟಿಂಗ್ ಹದಿನಾರು ಹದಿನೇಳು ಮಾಡ್ತೀವಿ ಅದಾದಮೇಲೆ ಜನವರಿ ಫೆಬ್ರವರಿ ಹದಿನಾರನೇ ತಾರೀಕು ಓಡಾಪ್ಕೊಂಡೇ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಡೌಟ್ ಇದೆ ಯಾಕಂದ್ರೆ ಜನವರಿ ಹದಿನ ಫೆಬ್ರವರಿ ಹದಿನಾರನೇ ತಾರೀಕು ಏನು ಸೆಷನ್ ಇದೆ ಬಜೆಟ್ ಇದೆ ಅದಾದಮೇಲೆ ಎಲ್ಲ ಪಕ್ಷದ ಕ್ಯಾಂಡಿನೇಟ್ಲು ಫೈನಲ್ ಆಗ್ತವೆ ಸೊ ನಾವು ಕೂಡ ಸೀರಿಯಸ್ ಆಗಿದ್ದೀವಿ ನಮ್ಮ ಪಕ್ಷದಿಂದ ಗೆಲ್ಸ್ಕೊಂಡು ಬರಲೇಬೇಕು ಅನ್ನೋ ಸೀರಿಯಸ್ ಆಗಿದ್ದೀನಿ ನೋಡೋಣ ಎಲ್ಲಿವರೆಗೂ ನಿಲ್ಲುತ್ತೆ ಗೊತ್ತಿಲ್ಲ ನಿಮ್ಮ ಪಕ್ಷದ ಅದೇ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ನಾವು ಪಕ್ಷದಲ್ಲಿ ಇದೀವಿ ಮನೇಲಿ ಇದ್ದೀವಿ ಮನೆ ಏನ್ ತೀರ್ಮಾನ ಕೊಡೋದು ತೀರ್ಮಾನ ಕೊಡ್ತೀವಿ ಎಮ್ ಎಲ್ ಎಲ್ವಾ ಜನಕ್ಕಿನ್ನ ಫುಲ್ಫಿಲ್ ಮಾಡ್ಬೇಕಲ್ವಾ ಇಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ಬರುತ್ತಾ ಇಲ್ಲಿ ಮೈತ್ರಿಯಲ್ಲಿ ಬಿಜೆಪಿಗೆ ಬರ್ತಾರು ಏನ್ ಸಿಕ್ಕಿದ ನೋಡ್ಬೇಕು ವೋಟಿಂಗ್ ಫ್ಯಾಕ್ಟ್ರಲ್ಲಿ ನಾವೇ ಜಾಸ್ತಿ ಇದೀವಿ ನೋಡ್ಬೇಕು ಏನಾಗುತ್ತಾ ಮತ್ತೆ ಜನ ಕೇಳಿದಾರಾ ಸರ್ ಅವರು ಎಲ್ಲರೂ ಕೇಳ್ತಾರೆ ಬನ್ನಿ ಬನ್ನಿ ಅಂತ ಕೇಳ್ತಾರೆ ಹೌದ್ ಅದರಿಂದ ನೋಡಬೇಕು ಇನ್ನು ಮುಳುಗಾಗಲು ಡೆವಲಪ್ಮೆಂಟ್ ಜಾಸ್ತಿ ಇದೆ ನಾಳೆನೇ ಒಂದು ಇದಕ್ಕೆ ನಗರಕ್ಕೆ ಒಂದು ಏಳು ಪೂಜೆ ಮಾಡಿಕೊಡ್ತೇವೆ ಹೊಸ ಒಂದು ಏಳು ಪೂಜೆ ಮಹಾದ್ವಾರಗಳು ಇಲ್ಲಿ ಬಾಲಾಜಿ ಭವನ ಹತ್ರ ಮತ್ತು ಕೋಟ ಹತ್ರ ಮಹಾದ್ವಾರಗಳು ಶೌಚಾಲಯಗಳು ಇಂದಿರಾ ಕ್ಯಾಂಟೀನ್ ಲೈಟಿಂಗ್ಸು ಡಬಲ್ ರೋಡು ಓಕೆ ಸೊ ಅಮೃತ ಮಹೋತ್ಸವದಿಂದ ಒಳ್ಳೆ ವಿಶೇಷ ಹೊಂದ್ಕೊಂಡು ಸೆಂಟ್ರಲ್ನ ತಂದಿದ್ದೀವಿ ಸ್ಟೇಟಿಂದ ತಂದಿದ್ವಿ ಅದು ಉದ್ಘಾಟನೆ ಜನವರಿ ಹದ್ನಾಲ್ಕು ಮಾಡ್ಕೊಳ್ತೀವಿ ನಗರೋತ್ಥಾನ ಕೆಲಸ ನಡೀತಾ ಇದೆ ತುಂಬ ನಿಧಾನಗತಿ ಸರ್ ಅವ್ರಿಗೆ ಅಗ್ರಿಮೆಂಟ್ ಆಗಿರೋದು ಹದಿನೆಂಟು ತಿಂಗಳು ಯಾರಿಗೆ ಕಂಟ್ರಾಕ್ಟ್ರು ನಾನು ವಿಚಾರಿಸ್ತಾ ಹದಿನೆಂಟು ತಿಂಗಳಾಗಿತ್ತು ಹದಿನೆಂಟು ತಿಂಗಳು ಒಳಗಡೆ ಪೂರ್ತಿ ಮಾಡಿಕೊಟ್ರೆ ಅವ್ರಿಗೆ ಬಿಲ್ ಆಗೋದು ಆಯ್ತಲ್ವಾ ಸೊ ಅದ್ರಲ್ಲಿ ಅವರು ಪಾಸ್ಟ್ ಪಾಪ ಮಾಡ್ತವ್ರು ವರ್ಕ್ ಮಾಡ್ತಾವ್ರು ಸೊ ನಾಳೆ ಒಂದ್ಸಲ ಚಿಕ್ಕಮ ಮುತಾಲ್ಪೇಗೆ ಹೋಗ್ಬೋಣ ಚಿಕ್ಕ ಹೋಗಿ ಬರ್ತೇವೆ ಅರ್ಲಿ ಮನೆಗೆ ಏಳು ಗಂಟೆಗೆ ಮುತಾಲ್ಪೇಟೆಗೆ ಒಂದು ಸಮಸ್ಯೆ ಇದೆ ರೋಡ್ ಸಮಸ್ಯೆ ಕೋರ್ಟಿಂದ ಅದು ಕೋರ್ಟಿಂದ ಇತ್ತು ಇದು ಹೋಗ್ಬಿಟ್ಟು ಕೇಳಿ ನಾಳೆ ಬೆಳಗ್ಗೆ ಸ್ಪಾಟ್ ಹೋಗೋಣ ಏಳು